ಹರೇ ಶ್ರೀನಿವಾಸ, ಎಲ್ಲರಿಗೂ ನಮಸ್ಕಾರ. ಪುರಂದರದಾಸರ ಒಂದು ಕೃತಿ. ಬಂದದ್ದೊಂದು ಛಂದ ಸಾಲದೆ, ಗೋವಿಂದನು ಬಂದದ್ದೊಂದು ಛಂದ ಸಾಲದೆ. ಬಂದದ್ದೊಂದು ಛಂದ ಸಾಲದೆ, ಗೋವಿಂದನು ಬಂದದ್ದೊಂದು ಛಂದ ಸಾಲದೆ. ವಿಕಟಾಂಗಿ ಪೂತನಿಯ ಕೊಂದು ಶಕಟಾಸುರನ ಪಾದದಿ ತುಳಿದು, ವಿಕಟಾಂಗಿ ಪೂತನಿಯ ಕೊಂದು ಶಕಟಾಸುರನ ಪಾದದಿ ತುಳಿದು, ಧಿಕ್ಕಟ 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 ಎನ್ನುತ್ತ ಅಕ್ಕರೆಯಿಂದ ಕುಣಿಯುತ್ತ ಮನೆಗೆ ಬಂದದ್ದೊಂದು, ಬಂದದ್ದೊಂದು ಛಂದ ಸಾಲದೆ, ಗೋವಿಂದನು ಬಂದದ್ದೊಂದು ಛಂದ ಸಾಲದೆ. ಗೋವರ್ಧನ ಪರ್ವತವೆತ್ತಿ ಗೋವುಗಳನ್ನೇ ಕಾಯ್ದು ತನ್ನ, ಗೋವರ್ಧನ ಪರ್ವತವೆತ್ತಿ ಗೋವುಗಳನ್ನೇ ಕಾಯ್ದು ತನ್ನ ಮಾಮ ಕಂಸನನ್ನು ಕೊಂದು ಆವಗೂಡಿ ಆಡುತ್ತ ಮನೆಗೆ ಬಂದದ್ದೊಂದು, ಬಂದದ್ದೊಂದು ಛಂದ ಸಾಲದೆ, ಗೋವಿಂದನು ಬಂದದ್ದೊಂದು ಛಂದ ಸಾಲದೆ. ಸರ್ವತ್ರದಿ ವ್ಯಾಪ್ತನಾದ ಸರ್ವದೋಷರಹಿತನಾದ, ಸರ್ವತ್ರದಿ ವ್ಯಾಪ್ತನಾದ ಸರ್ವದೋಷರಹಿತನಾದ, ಸರ್ವವಂದ್ಯ ಪುರಂದರ ವಿಠಲನು, ಸರ್ವವಂದ್ಯ ಪುರಂದರ ವಿಠಲನು ಸರ್ವಕಾಲದಿ ರಕ್ಷಿಸುವವನು ಬಂದದ್ದೊಂದು, ಬಂದದ್ದೊಂದು ಛಂದ ಸಾಲದೆ, ಗೋವಿಂದನು ಬಂದದ್ದೊಂದು ಛಂದ ಸಾಲದೆ. ಬಂದದ್ದೊಂದು ಛಂದ ಸಾಲದೆ, ಗೋವಿಂದನು ಬಂದದ್ದೊಂದು ಛಂದ ಸಾಲದೆ. ಬಂದದ್ದೊಂದು ಛಂದ ಸಾಲದೆ, ಗೋವಿಂದನು ಬಂದದ್ದೊಂದು ಛಂದ ಸಾಲದೆ. ಬಂದದ್ದೊಂದು ಛಂದ ಸಾಲದೆ, ಬಂದದ್ದೊಂದು ಛಂದ ಸಾಲದೆ.